A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕನ್ನಡ ಭಾಷೆಗೆ ಇರುವ ಶಕ್ತಿ ಅಗಾಧವಾದದ್ದು. ಕನ್ನಡ ಓದುಗರ ಕಡಿಮೆಯಾಗುತ್ತಿದ್ದಾರೆ: ನಾಡೋಜ ವೀರಭದ್ರಪ್ಪ. ಕೊಪ್ಪಳದ ಯಲಬುರ್ಗಾ ಪಟ್ಟಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಭಾರತಕ್ಕೆ ವಲಸೆ ಬಂದಂತಹ ಸೂಫಿ ಸಂತರು ಇಂದು ಅಪ್ಪಟ ಭಾರತೀಯರಾಗಿದ್ದಾರೆ ಹಾಗೂ ಅಲಿರಾಜ್ ಅವರು ಇಂದು ಅತ್ಯಂತ ಸುಂದರವಾಗಿ ಕಾರ್ಮೋಡ ಕೃತಿಯನ್ನ ರಚಿಸಿದ್ದಾರೆ ಹಾಗೂ ಅನೇಕ ಪ್ರಮುಖ ಕವಿಗಳ ನಿಕಟ ಸಂಪರ್ಕಗಳಿಂದ ಅವರು ಕವಿತೆಗಳನ್ನ ಓದಿ ಪ್ರಭಾವಿತರಾದವರು ನಾವು ಎಂದು ಸಾಹಿತಿ ನಾಡೋಜ ಕುಂ ವೀರಭದ್ರಪ್ಪ ಹೇಳಿದರು. ಸೋಮವಾರ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಆರ್ ಸಂಕನೂರು ಎಜುಕೇಷನ್ ಫೌಂಡೇಶನ್ ಮತ್ತು ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಯಲಬುರ್ಗಾ, ರಾಜ ಪ್ರಕಾಶನ ಯಲಬುರ್ಗಾ, ಎಂಡಿ ಅಲಿರಾಜ್ ಅವರ ಕಾರ್ಮೋಡ ಕೃತಿ ಬಿಡುಗಡೆ ಹಾಗೂ ರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಬೇಂದ್ರೆಯವರು, ಕುವೆಂಪು, ರನ್ನ, ಪಂಪ ಸೇರಿದಂತೆ ಅನೇಕ ಮಹನೀಯರ ಕವಿತೆಗಳನ್ನ ಓದುವ ಹವ್ಯಾಸ ರೂಢಿಸಿಕೊಳ್ಳಬೇಕು ಹಾಗೂ ಓದುವ ಹವ್ಯಾಸ ಕಡಿಮೆಯಾಗಿರುವುದು ನೋವಿನ ಸಂಗತಿಯಾಗಿದೆ. ಮೊಬೈಲ್ ಬಂದ ಮೇಲೆ ಎಲ್ಲರ ಗಮನ ಅದರ ಮೇಲೆ ಇರುವುದರಿಂದ ಯಾರೂ ಪುಸ್ತಕಗಳನ್ನ ಓದುತ್ತಿಲ್ಲ ಎಂದರು. ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಬಿಕೆ ರವಿ ಅವರು ಮಾತನಾಡಿ, ಕನ್ನಡ ಸಾಹಿತ್ಯಕ್ಕೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಹಿತಿಗಳು, ಕವಿಗಳು ಹೆಚ್ಚಾಗಿ ಕಂಡುಬರುತ್ತಿರುವುದು ಸಂತಸದ ವಿಷಯವಾಗಿದೆ ಹಾಗೂ ನಾವು ಒಮ್ಮೆ ದಸರಾ ಕವಿಗೋಷ್ಠಿ ಏರ್ಪಡಿಸಿದ್ದು, ಅದರಲ್ಲಿ ನೂರ ಇಪ್ಪತ್ತು ಜನ ಕವಿಗಳು ಭಾಗವಹಿಸಿದ್ದು ಅತ್ಯಂತ ಖುಷಿಯ ವಿಷಯವಾಗಿದೆ. ಅಕ್ಷರ ಹಾಗೂ ಅವಕಾಶ ವಂಚಿತ ಸಮುದಾಯದಿಂದ ಬಂದವರು ನಾವು. ನಮ್ಮ ಭಾವನೆಗಳನ್ನ, ನಮ್ಮ ವಿಚಾರಗಳನ್ನ ನಾವೇ ಬರೆಯಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬರು ನೀಡಿದಂತಹ ಸಂವಿಧಾನದಿಂದ ನಾವು ಇಂದು ಜೀವನವನ್ನ ಸಾಗಿಸಲು ಸಾಧ್ಯವಾಗಿದೆ. ಅವರೇ ನಮಗೆ ಪ್ರೇರಣೆಯಾಗಿದ್ದಾರೆ ಎಂದರು. ರಾಜ್ಯ ಮಟ್ಟದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ರಾಜ್ಯ ಪುರಸ್ಕಾರ ಪ್ರಶಸ್ತಿಯನ್ನ ವಿತರಿಸಲಾಯಿತು. ಶಿಕ್ಷಣ ಕ್ಷೇತ್ರಕ್ಕೆ ಕೆಎನ್ ರೇಣುಕಾ, ಕರ್ನಾಟಕ ರಾಜ್ಯದ ಪ್ರಥಮ ತೃತೀಯ ಲಿಂಗಿ ಅತಿಥಿ ಉಪನ್ಯಾಸಕರು ಬಳ್ಳಾರಿ, ಸಾಹಿತ್ಯ ಕ್ಷೇತ್ರ ಮುನ್ನವರ ಜೋಗಿಬೆಟ್ಟ ಕತೆಗಾರರು, ಸಾಮಾಜಿಕ ಕ್ಷೇತ್ರ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮ ಸಿಂಧನೂರು ಇವರಿಗೆ ನೀಡಿ ಗೌರವಿಸಲಾಯಿತು. ನಂತರ ಅನೇಕ ಕವಿಗಳು ತಮ್ಮ ಸ್ವರಚಿತ ಕವಿತೆಗಳನ್ನು ವಾಚಿಸಿದರು. ಈ ಸಂದರ್ಭದಲ್ಲಿ ಅಂಕಣಕಾರರಾದ ತೇಜವತಿ ಎಚ್ಡಿ, ಕರ್ನಾಟಕ ಸಾಹಿತ್ಯ ಪರಿಷತ್ತು ಮಾಜಿ ಜಿಲ್ಲಾಧ್ಯಕ್ಷ ವೀರಣ್ಣ ನಿಂಗೋಜಿ, ಸಾಹಿತಿ ಅಲ್ಲಮಪ್ರಭು ಬೆಟ್ಟದೂರು, ಪತ್ರಕರ್ತ ಹಾಗೂ ಸಾಹಿತಿ ಸಿರಾಜ್ ಬಿಸರಳ್ಳಿ, ಸಾಹಿತಿ ಅಕ್ಬರ್ ಕಾಲಿಮಿರ್ಚಿ, ಸಾಹಿತಿ ಎಂಡಿ ಅಲಿ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಅಂದಪ್ಪ ಕೊಳ್ಳೂರು, ಕೊಪ್ಪಳ.
ಕಾವ್ಯ ಪೂರ್ಣಿಮೆ ಶುರು ಮಾಡಿದ್ವಿ. ಪಾಪ ನಮ್ಮ ಇಬ್ರು ಕವಿಗಳು ಬಂದು ವಾಚನ ಮಾಡಿದ್ರು, ಬಹಳ ಸಂತೋಷದ ವಿಷಯ. ಅದು ವಿಶೇಷವಾಗಿ ಅಲಿರಾಜ್ ಒಬ್ಬ ಉಪನ್ಯಾಸಕರಾಗಿ ಒಳ್ಳೆ ಕವಿತೆಗಳನ್ನು ಬರೆದಿದ್ದಾರೆ. ನನಗೆ ಬಹಳ ಸಂತೋಷದ ವಿಷಯ, ಯಾಕೆಂದ್ರೆ ಪ್ರಗತಿಪರ ಚಿಂತನೆ ಉಳ್ಳ ಎಲ್ಲ ಶೋಷಿತ ವರ್ಗಗಳಿಗೆ ಸೇರಿದ ಅವಕಾಶ ವಂಚಿತ ಸಮುದಾಯಗಳಿಂದ ಬಂದಿರತಕ್ಕಂಥ ಈ ಭಾಗದ ಇಷ್ಟೊಂದು ಜನ ನೀವು ಕವಿ ಕವಿಗಳಿರೋದು ನನಗೆ ಬಹಳ ಆಶ್ಚರ್ಯ. ಯಾಕೆಂದ್ರೆ ನಮ್ಮ ಭಾಗದಲ್ಲಿ, ನಮ್ಮ ಕರಾವಳಿಯಲ್ಲಿ ಬಹಳ ಒಳ್ಳೆ ಕವಿಗಳಿದ್ದಾರೆ ಬಿಡಿ. ಕನ್ನಡ ಭಾಷೆ ಎಷ್ಟು ಸುಲಲಿತವಾಗಿ ಅರ್ಧ ಕುಡಿದು ಬಿಡ್ತಾರೆ ಕನ್ನಡ ಭಾಷೆನ. ನಮ್ಮ ಆ ಕಡೆ ಭಾಗದಲ್ಲಿ ನಾವು ಕಂಡಂಗೆ ಇದ್ದಾರೆ. ನಮ್ಮ ರಂಜಾನ್ ದರ್ಗಾ ನಾವೆಲ್ಲ ಜೊತೆಯಲ್ಲಿ ಬೆಳೆದವರು, ಜೊತೆಯಲ್ಲಿ ಕೆಲಸ ಮಾಡಿದಂಥವ್ರು ಇದ್ದಾರೆ. ಅವರು ಈ ಭಾಗದವರೇ, ಈ ಭಾಗದವರೇ. ಹಾಗಾಗಿ ನನಗೆ ಬಹಳ ಅಭಿಮಾನ. ಹಂಗಾಗಿ ನನಗೆ ಮನ್ಸು ಒಪ್ಲಿಲ್ಲ, ಇಲ್ಲ ನಾನು ಅಲಿರಾಜ್ ಕಾರ್ಯಕ್ರಮ ತಪ್ಸ್ಕೋಬಾರ್ದು, ಯಾಕೆಂದ್ರೆ ಆ ಹುಡುಗನಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ಆತನ ಪ್ರಗತಿಪರ ಚಿಂತನೆ, ಆ ಭಾವನೆಗಳು, ಕನ್ನಡದ ಬಗ್ಗೆ ಆತನಿಗಿರುವಂತಹ ಅಭಿಮಾನ. ಈಗಾಗಲೇ ಮೇಡಮ್ ಅವರು ಎಲ್ಲ ಕವಿತೆಗಳನ್ನು ಅನಲೈಸ್ ಮಾಡಿಬಿಟ್ರು. ಅವರ ಹೆಂಡತಿಯ ಹೆಂಗೆ ಕನ್ನಡ ಕಲಿತ ಸುಮ್ಮನೆ ನಾನು ಕಣ್ಣಾಡಿಸ್ತೇನೆ. ನಾನು ಆಕ್ಚುಲಿ ಫುಲ್ ಕವಿತೆಗಳನ್ನು ಓದಕ್ಕೆ ಆಗ್ಲಿಲ್ಲ. ನನ್ನ ಉರ್ದು ಹೆಂಡತಿ ಈಗಾಗಲೇ ಮೇಡಮ್ ಹೇಳಿದ್ರು, ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿರೋ ಕವಿತೆನೂ ಅವರು ಮಾಡಿದ್ರು. ನೋಡಿ, ನನ್ನ ಉರ್ದು ಹೆಂಡತಿ ನಿಜಕ್ಕೂ ಕೂಡ ನನಗೆ ನನ್ನ ಮೇಲೆ ಬಹಳಷ್ಟು ಪ್ರಭಾವ ಬೀರಿದಂತ. ಸುಮ್ಮನೆ ನಾನು ಕುವೆಂಪು ಅವರು ನೋಡ್ತಾ ಇದ್ವಿ, ಈಗ ಈಗ ಓದಿದ್ದದು, ನನಗೆ ಫುಲ್ ಪುಸ್ತಕ ನಿಮ್ದು ಓದಿಲ್ಲ. ನಿಜಕ್ಕೂ ಕೂಡ ಬಹಳ ಒಳ್ಳೆ ಕನ್ನಡದ ಬಗ್ಗೆ ನಿಮ್ಗೆ ಇರ್ತಕ್ಕಂಥ ಅಭಿಮಾನ, ಈ ನಾಡಿನ ಆ ಕಂಪಿದೆಯಲ್ಲ, ಆ ಕನ್ನಡನವರು ಒಂದು ಕೃತಿ ಬಿಡುಗಡೆ ಸಂದರ್ಭದಲ್ಲಿ ಅಂದ್ರೆ ಇಷ್ಟೊಂದು ಪುಸ್ತಕ ಯಾಕೆ ಬರೀ, ಯಾರು ಓದ್ತಾರೇನೋ ಮಗ ಅಂದ್ರು. ನಾನು ಹೇಳಿದೆ, ಸರ್, ನಮ್ಮ ಇತಿಹಾಸವನ್ನ ನಾವೇ ಬರೆಯುವ ದುರದೃಷ್ಟ ನಮ್ಮದಾಗಿದೆ. ಅಕ್ಷರವಂಚಿತ ಸಮುದಾಯಗಳಿಂದ ಬಂದಂಥವ್ರು ನಾವು. ಈ ನಾಡಿಗೆ ಸ್ವತಂತ್ರವನ್ನ ತಂದು ಕೊಟ್ಟಂತಹ, ಈ ರಾಷ್ಟ್ರವನ್ನ ರಕ್ಷಣೆ ಮಾಡಿದಂತಹ ಅನೇಕ ಅವಕಾಶ ವಂಚಿತ ಸಮುದಾಯಗಳ ಪ್ರತಿಭೆಗಳು ಇತಿಹಾಸದಲ್ಲಿ ದಾಖಲಾಗದೆ ಉಳಿದು ಬಿಟ್ಟಿದೆ. ಅಕ್ಷರ ವಂಚಿತ ಸಮುದಾಯಗಳು ನಾವು, ನಮ್ಗೆ ಯಾರ್ಯಾರು ಏನೇನ್ ಮಾಡಿದ್ರೆ ಗೊತ್ತಿಲ್ಲ, ಯಾರೋ ಗೆಜೆಟಿಯಲ್ಲಿ ಬರೋದು ಅದನ್ನು ನಂಬ್ಕೊಂಡು ಕೂತಿದ್ದೇವೆ. ಆದ್ರೆ ದುರದೃಷ್ಟ, ಪ್ರಜಾಪ್ರಭುತ್ವದ ಇಂಥ ವ್ಯವಸ್ಥೆಯಲ್ಲಿ ನಮ್ಮ ಇತಿಹಾಸವನ್ನ, ನಮ್ಮ ಭಾವನೆಗಳನ್ನ ನಾವೇ ಬರಿಬೇಕಾದಂತ ಅನಿವಾರ್ಯತೆ ಈ ರಾಷ್ಟ್ರದಲ್ಲಿದೆ. ಅದಕ್ಕೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವೆಲ್ಲರೂ ಕೂಡ ಇವತ್ತು ನೆನೆಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಾರತ ಸಂವಿಧಾನ ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ನಾವು ನಮ್ಮ ಭಾವನೆಗಳನ್ನ ಇವತ್ತು ನಿಮ್ಮ ಮುಂದೆ ಮಂಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ವರ್ಗಗಳಿಂದ ಬಂದಿರತಕ್ಕಂಥ ನಾವು ನಮ್ಮ ರೋದನೆ, ವೇದನೆ, ನಮ್ಮ ಸಂತೋಷ, ಭಾವನೆಗಳನ್ನ ಮತ್ತೆ ನಮ್ಮ ಇತಿಹಾಸವನ್ನ, ನಾವು ನಡೆದು ಬಂದ ದಾರಿ ಇತಿಹಾಸವನ್ನು ಕೂಡ ದಾಖಲು ಮಾಡ್ತಕ್ಕಂತಹ, ಈ ಬಗ್ಗೆ ವಿದ್ವತ್ತನ್ನ ಪಡೀತಕ್ಕಂತಹ, ಕನ್ನಡ ಭಾಷೆ ಮೇಲೆ ಪ್ರೌಢಿಮೆಯನ್ನು ಪಡೀತಕ್ಕಂತಹ ಅನಿವಾರ್ಯತೆ ಇದೆ. ಹಾಗಾಗಿ ಅಲಿರಾಜ್ ಅವರು ಇನ್ನು ಅನೇಕರಿಗೆ ಒಳ್ಳೆ.